ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ರಾಜರು ರಾಣಿಯರು ಹೇಗಿದ್ದೀರಾ? ನಮಸ್ಕಾರ. ಇನ್ನೇನು ಕೆಲವೇ ಸಮಯಗಳಲ್ಲಿ IPL season ಕ್ಷಣಗಣನೆ ಶುರುವಾಗುತ್ತೆ. ಅತ್ಯಂತ ಹೆಚ್ಚು ಫ್ಯಾನ್ ಫಾಲೋವಿಂಗ್ ಹೊಂದಿರುವಂತಹ RCB ಕೂಡ ಪಂದ್ಯಾಟಗಳನ್ನು ಆಡಲಿಕ್ಕೆ ಸಜ್ಜಾಗ್ತಾ ಇದೆ. ಚೆನ್ನೈ, ಮುಂಬೈ ಇಂಡಿಯನ್ಸ್ ಕೂಡ ಹಲವು ಬಾರಿ IPL champions ಟ್ರೋಫಿಯನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಆದರೆ ಯಾಕೋ RCBಯ ಕಸವನ್ನು ತಿನ್ನದೇ ಇದ್ದರೆ ಅಂಬಟಿ ರಾಯುಡುಗೆ ತಿಂದಿದ್ದು ಅರಗಲ್ಲ ಅಂತ ಅನಿಸುತ್ತೆ. ಇಂದು ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯಾವಳಿಯ ಮಧ್ಯೆ ಕಾಮೆಂಟ್ರಿ ನಡುವೆ ಸಂಜಯ್ ಬಂಗ ಭಾರತ 100 ರನ್ ಪೇರಿಸುವ ಸಮಯದಲ್ಲಿ ಹಿಂದಿ ಕಮೆಂಟ್ರಿ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ಸಂಜಯ್ ಬಂಗಾರ್ ಮತ್ತು ambati rayudu ಕಮೆಂಟೇಟರ್ ಆಗಿ ಕೂತ್ಕೊಂಡಿದ್ರು. ಸಂಜಯ್ ಬಂಗಾರ್ ಈ ಹಿಂದೆ RCBಯೊಂದಿಗೆ ಕೆಲಸ ಮಾಡಿ ಕೋಚ್ ಆಗಿ ಕೂಡ ಕಾರ್ಯನಿರ್ವಹಿಸಿ ಅನುಭವ ಹೊಂದಿದ್ರು. ಈ ಮಧ್ಯೆ ಸ್ಟಾರ್ ಸ್ಪೋರ್ಟ್ಸ್ನ ನಿರೂಪಕ ಏನನ್ಸುತ್ತೆ RCB ಬಗ್ಗೆ ಅಂದಾಗ ಒಂಥರ ವ್ಯಂಗ್ಯವಾಗಿ ನಗಾಡಿ RCB only for love ಅಂತ ಅಡ್ಡಗೋಡೆ ಮೇಲೆ ದೀಪ ಇಟ್ಟು ಮಾತಾಡಿದ್ದಾರೆ. ಆದರೆ RCB ಬಗ್ಗೆ ಮಾತನಾಡಲಿಕ್ಕೆ ತಾನೊಬ್ಬ ಅಶಕ್ತ ಅಂತ ಪರ್ಯಾಯವಾಗಿ ಹೇಳ್ಕೊಂಡಿದ್ದಾರೆ. ಸರಿಯಾಗಿ ನೇರವಾಗಿದ್ದರೆ ಗೆಲ್ತದೆ ಅಥವಾ ಸೋಲ್ತದೆ ಅಂತ ಹೇಳಬೇಕಾಗಿತ್ತು. ಆದರೆ ambati rayudu ಆ ಸಾಹಸ ಮಾಡಿಲ್ಲ. ಓನ್ಲಿ ಫಾರ್ ಲವ್, ಅತ್ಯಂತ ಹೆಚ್ಚು ಫ್ಯಾನ್ ಫಾಲೋಯಿಂಗ್ ಮಾತ್ರ ಅಂತ ಮಾತ್ಸರ್ಯದಿಂದ ಒಳಗೊಳಗೆ ಕೈಲಾಗದವನು ಮೈ ಪರಿಚಿಕೊಂಡ ಅಂತ ಏನಿದೆ ಅದನ್ನು ಎಕ್ಸ್ಪೋಸ್ ಮಾಡಿದ್ದಾರೆ. ತನ್ನ ಬಲಹೀನತೆಯನ್ನು ಕೂಡ ಜಗತ್ತಿಗೆ ಅನಾವರಣ ಮಾಡಿ ತಾನೊಬ್ಬ RCBಯ ಕಸ ಅಂತ ಹೇಳ್ಕೊಂಡಿದ್ದಾರೆ. ಅದು ಅಲ್ಲದೆ ಸ್ನೇಹಿತರೆ, ಮತ್ತು ಪ್ರಶ್ನೆ ಮಾಡ್ತಾ ಹೋದಾಗ ಸ್ಟಾರ್ ಸ್ಪೋರ್ಟ್ಸ್ನ ನಿರೂಪಕ ಈ ಬಾರಿ RCB ಗೆಲ್ಬೋದಾ ಅಂತ ಕೇಳಿದಾಗ ಮತ್ತೊಮ್ಮೆ RCB qualifier 2 ಅಲ್ಲಿವರೆಗೆ ಹೋಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಅಲ್ಲೂ ಕೂಡ ಪೂರ್ತಿಯಾಗಿ ವಿಷಯ ಹೇಳದೆ ಅರ್ಧಕ್ಕೆ ತನ್ನ ಮಾತನ್ನು ಸ್ಥಗಿತಗೊಳಿಸಿ ವ್ಯಂಗ್ಯ ಮಾಡಿ ನಗಾಡಿದ್ದಾರೆ. ಸಂಜಯ್ ಬಂಗಾರ್ ಕೂಡ ಸರಿಯಾಗಿ ಹೇಳಿ ಇಡೀ ಜಗತ್ತೇ ನಿಮ್ಮನ್ನು ನೋಡ್ತಾ ಇದೆ ಅಂತಾನೂ ಕೂಡ ಹೇಳಿದರು ಕೂಡ RCB ಬಗ್ಗೆ ಮಾತನಾಡಲಿಕ್ಕೆ ಧೈರ್ಯ ಸಾಲದೆ ತಾನೊಬ್ಬ RCB ಕಸ ಅಂತ ಪ್ರೂವ್ ಮಾಡಿದ್ದಾರೆ ಅಂಬಟಿ ರಾಯುಡು, ಕ್ಷಮಿಸಿ ambati rayudu ಅವರು. RCB qualifier 2 ವರೆಗೆ ಮಾತ್ರ ಹೋಗುತ್ತಾ ಅಥವಾ ಈ ಬಾರಿ ಚಾಂಪಿಯನ್ ಆಗುತ್ತಾ ಅನ್ನೋದು ಈ ವರ್ಷ RCB ತಾನು ಆಡುವ ಎಲ್ಲ ಪಂದ್ಯಗಳಲ್ಲಿ ತೋರಿಸ್ಕೊಡುತ್ತೆ. ಮತ್ತು RCBಯ ಫ್ಯಾನ್ ಫಾಲೋವಿಂಗ್ ಮತ್ತು RCB ತಂಡದ ಸಂಪತ್ತನ್ನು ನೋಡಿ ಮತ್ತು ಹೇಯವಾಗಿ ಮುಗ್ಗರಿಸಿ ambati rayudu ಈ ಥರ ಆಡ್ತಾ ಇದ್ದಾರೆ ಅನಿಸುತ್ತೆ. RCB only for love ಅಲ್ಲ, RCB is for victory and love ಅನ್ನೋದು ಈಗಾಗಲೇ ಸಾಬೀತಾಗಿದೆ. ಹಲವು ಬಾರಿ ಜಯಗಳಿಸಿದೆ, ಫೈನಲಿಗೆ ಬಂದಿದೆ. ambati rayudu ತಂಡದಲ್ಲಿ ಸ್ಥಾನ ಪಡೆದಿದ್ದಾರೆ ವಿನಃ ಅವರೊಬ್ಬರೇ ಕಾಂಟ್ರಿಬ್ಯೂಷನ್ ಇರಲಿಲ್ಲ. ಬಾಕಿ ಆಟಗಾರರು ಉತ್ತಮವಾಗಿ ಆಡಿದ ಕಾರಣ ಚೆನ್ನೈ ತಂಡ ಚಾಂಪಿಯನ್ಸ್ ಆಯಿತು. ಆ ಚಾಂಪಿಯನ್ ಆಗಿದ್ದ ತಂಡದಲ್ಲಿ ಇವರು ಒಬ್ಬ ಸದಸ್ಯ ಆಗಿದ್ದರು ಅಷ್ಟೇ. ಆದರೂ ಕೂಡ RCBಯನ್ನು ಮತ್ತೊಮ್ಮೆ RCBಯ ಆಳ ಅಗಲ ನೋಡಲಿಕ್ಕಾಗದೆ ತಾನೊಬ್ಬ RCB ಕಸ ಅನ್ನೋದು ambati rayudu ಪ್ರೂವ್ ಮಾಡಿದ್ದಾರೆ. ಇದೇ ರೀತಿ ಏನೆಲ್ಲ ತಲೆಗೆ ಪೆಟ್ಟು ಬಿದ್ದವ್ರ ಥರ ಆಡ್ತಾ ಕೂತ್ಕೊಂಡ್ರೆ RCB ಅಭಿಮಾನಿಗಳಿಂದ ಒಂದಲ್ಲ ಒಂದಿನ ಪೊರಕೆ ಸೇವೆ ಆಗದೆ ಇರೋ ಥರ ನೋಡಿಕೊಳ್ಳೋ ಜವಾಬ್ದಾರಿ ಅಂಬಟಿ ರಾಯುಡುದ್ದು ಆಗಿರ್ತದೆ. ಅವರು ಯಾವುದೇ ತಂಡವನ್ನು IPLನಲ್ಲಿ ನಡೆಯುವಂತಹ ಯಾವುದೇ ಕಾರ್ಯಕ್ರಮಗಳನ್ನು ಹಗುರವಾಗಿ ನೋಡದೆ, ಲೇವಡಿ ಮಾಡದೆ, ಸುಮ್ಮನೆ ಆಟವನ್ನು ಮಾತ್ರ ನೋಡಿಕೊಂಡು ಪಂದ್ಯಾಟಗಳ ವಿಷಯಗಳನ್ನು ಹೇಳಿದರೆ ಇನ್ನಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ thank you, ನಮಸ್ತೆ, ನಮಸ್ಕಾರ. ನಿಮ್ಮೆಲ್ಲರ ಬೆಂಬಲ, ಪ್ರೋತ್ಸಾಹ, ಸಹಕಾರ ನಮಗಿರಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much. Bye, ಧನ್ಯವಾದ.